ಮಧ್ಯದಲ್ಲಿ ಈ ಥರದೊಂದು ಪ್ರಯತ್ನ ಮಾಡೋದು ತುಂಬ ರೇರ್. ಇದಕ್ಕೊಂದು ಬೇರೆನೇ ಒಂದು ಧೈರ್ಯ ಬೇಕು. ಸೊ ಇವ್ರ ಪ್ರಯತ್ನ ತುಂಬ ವಿಭಿನ್ನವಾಗಿದೆ ಅಂತ ಅನ್ನಿಸ್ತಿದೆ. ಈ ಸಾಂಗ್ಗಳು ನೋಡ್ತಾ ಇದ್ರೆ ಒಂಚೂರು ಅಪ್ಡೇಟೆಡ್ ಆಗಿ ಅವರೇನೋ ಹೊಸದನ್ನೇ ಹೇಳೋಕೆ ಹೇಳೋಕೆ ಒಂದು ಟ್ರೈ ಮಾಡ್ತಾ ಇದ್ದಾರೆ. ಸೊ ಒಳ್ಳೇದಾಗಲಿ ಇಡೀ ಟೀಮ್ಗೆ. ಯೂಶ್ವಲಿ ಎರಡು ಜಡೆ ಸೇರಲ್ಲ ಅಂತಾರೆ, ಬಟ್ ಇಷ್ಟು ಜಡೆಗಳ ಜೊತೆ ಅವರು ಸೇರಿಸಿ ಸಿನಿಮಾ ಮಾಡಿರೋದು ರಿಯಲಿ ಗ್ರೇಟ್ ಅಂತ ಹೇಳ್ಬೋದು. ಅವರ ಲೈಫ್ಗೆ ಅವರೇ ಒಂದು ಟ್ಯಾಗ್ಲೈನ್ ಹಾಕ್ಕೊಂಡಿದ್ದಾರೆ, ಸಕ್ಸಸ್ ಬೇಗ ಸಿಗೋದಿಲ್ಲ ಬಟ್ ಡೆಫಿನೆಟಾಗಿ ಸಿಗುತ್ತೆ ಅಂತ. ಸೊ ಈ ಸಿನಿಮಾದಲ್ಲಿ ನಿಮಗೆ ಸಕ್ಸಸ್ ಸಿಗಲಿ ಅಂತ ಕೇಳ್ಕೊತೀನಿ. Thank you.
ಹಾಗೂ ನಮ್ಮ ಫ್ಲಿಕ್ಸ್ ಓ ಟಿ ಟಿ ಅವ್ರ ಓನು ನಮ್ಮ ಕ್ಲೋಸ್ ಫ್ರೆಂಡ್ ವಿಜಯ್ ಪ್ರಕಾಶ್ ಸರ್, ದಯವಿಟ್ಟು.
ಎಲ್ಲರಿಗೂ ನಮಸ್ಕಾರ. All media friends and ಮೇಘನಾ, everyone. Tej of course is my good friend. ಅವ್ರ ಎರಡು ಮೂವಿ ನಮ್ಮ ಓ ಟಿ ಟಿಯಲ್ಲಿ ನಡೀತಿದ್ದಾವೆ. Ramachari will be releasing soon. So Rewind ರಿವೈಂಡಿಂದ ನಮಗೆ ಕ್ಲೋಸ್ ಫ್ರೆಂಡ್ಸ್ ಆದ್ರು ಅವರು. ಸೊ I think ಸ್ವಲ್ಪ ಒಂದು ಗ್ಲ್ಯಾನ್ಸ್ ಬಂತು ಇದು ಗ್ರಾಫಿಕ್ಸ್ದು, especially I just noticed. I think ತುಂಬ ಗ್ರಾಫಿಕ್ಸ್ ಇರ್ಬೋದು ಅನ್ಕೊಂತೀನಿ. All no, I don't know, but good. I mean, especially the technology ನಾವು we all know, right? I mean, A I technology is coming. So ಅವರು ತೇಜ್ ಅವರು ಅದನ್ನೆಲ್ಲ ಅಪ್ಡೇಟ್ ಮಾಡಿಕೊಂಡು ಒಂದು ಸಾಂಗಲ್ಲೇ ಒಂದು ಗ್ಲಿಮ್ಸ್ ಹಾಕಿದ್ದಾರೆ ಆ ಗ್ರಾಫಿಕ್ಸ್ದು. ಆ್ಯಂಡ್ that is ನನಗೆ actually it's very impressive. And next, I think ಆ ಬಾಲಲ್ಲಿ ಅವರು ವಾಕ್ ಮಾಡಿ ಬರೋದು, ಅದು that is all good. I mean, I'm from gaming background, so ನನಗೆ ಅದು ಇಷ್ಟ ಆಯಿತು. ಆ್ಯಂಡ್ the stylish, Ravichandra ಅವರು ತೋರಿಸ್ತಿದ್ರು ಚೆನ್ನಾಗಿ ಹೀರೋಯಿನ್ಸನ್ನ. So but is also you know the costumes and stylish is really good, very impressive. And then the combination and especially the English song, which is really impressive. And all the best, Tej. ಈ ಮೂವಿ ಸಕ್ಸಸ್ ಆಗಲಿ and all the best you as as well for the personally you grow big. Thanks so much.
ಈಗ ನನ್ನ ತಂಗಿ ಮೇಘನಾ.
ಸರ್, ಮಾತಾಡ್ಬೋದಾ?
So continuing from where I left off, Vinu ಅಣ್ಣ ಬಂದು ಪ್ರತಿ ಸತಿ ಮನೇಲಿ ಬಂದು ಯಾವಾಗಲೂ ಹೇಳ್ತಿರ್ತಾರೆ, ಆ, ಈ ಥರ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ, ಎಸ್ಪೆಷಲಿ ಡೂಡ್ ಬಗ್ಗೆ ಬಂದು ಹೇಳಿದ್ರು. ಸೊ ಈ ಥರ ಒಂದು ಸ್ಪೋರ್ಟ್ಸ್ ಬೇಸ್ಡ್ ಫಿಲಮ್ ಮಾಡ್ತಿದ್ದೀನಿ ಅಂದಿದ ತಕ್ಷಣ ನಾವೆಲ್ಲರೂ ಓ ಚಕ್ದೆ ಇಂಡಿಯಾನಾ ಅಂದ್ವಿ. ಇಲ್ಲ ಇಲ್ಲ, ಆ ಥರ ಇರಲ್ಲ ಅಂದರು. ಆಮೇಲೆ ತಮಿಳಲ್ಲಿ ಬಿಗಿಲ್ ಥರ ಇರತ್ತಾ ಅಂತ ಅನ್ಕೊಂಡ್ವಿ, ಇಲ್ಲ ಆ ಥರ ಇರಲ್ಲ ಅಂತ. So we are all very curious. So looks ನಮ್ಗೆ ಅನ್ಸ್ಬೋದು, ಓ ಆ ಥರ ಇರ್ಬೋದು, ಅದೇ ಸಿನಿಮಾದೇ ಬ್ಯಾಕ್ ಡ್ರಾಪ್ ಅಂತ. ಬಟ್ ಸಂತು ಅವ್ರು ಹೇಳ್ದಂಗೆ ಅವರ ಸೈಂಟಿಸ್ಟ್ ತಲೆಯಲ್ಲಿ ಏನು ಓಡ್ತಿರುತ್ತೆ, ಅವ್ರು ಏನು ಸಿನಿಮಾಲಿ ತೋರಿಸ್ತಾರೆ ಅನ್ನೋದು ಕುತೂಹಲ ನಮಗೂ ಆಸ್ ಅ ಫ್ಯಾಮಿಲಿ ಇದೆ. ಆ್ಯಂಡ್ ಈ ಸಾಂಗ್ ನಾನು ಮುಂಚೆನೆ ನೋಡಿದ್ದೆ, the first one, ಮೊದಲನೇ ಬಂದಿದ್ದು ರೊಮ್ಯಾಂಟಿಕ್ ಸಾಂಗ್ ನಾನು ನೋಡಿದ್ದೆ. ಆ್ಯಂಡ್ I really appreciate ಏನಂದರೆ ವಿನು ಅಣ್ಣ ಪ್ರತಿ ಸಿನಿಮಾಲ್ಲೂ ಒಂದು ಎಫರ್ಟ್ ಹಾಕ್ತಿರ್ತಾರೆ. ವೆದರ್ ಯುನೋ ಅವ್ರು ಪ್ರತಿ ಸತಿನೂ ಏನೋ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ. So I really support him for his confidence and will always stand by him. So ಈ ಸಾಂಗ್ ಲಾಂಚ್ ಮಾಡ್ಕೊಡ್ಬೇಕು ಅಂತ ಹೇಳಿದಾಗ I said definitely ಬಂದೇ ಬರ್ತೀನಿ, I will be there for you ಅಂತ. ಸೊ ಎಂಟೈರ್ ಟೀಮ್ಗೆ, all the lovely beautiful women here, all the very best. May this film, ಈ ಸಿನಿಮಾಯಿಂದ ನೀವು ಇನ್ನೂ you know become the top stars of our country, and you all look lovely. I have seen all of you in the film. So ಎಲ್ಲರೂ ತುಂಬ ಸುಂದರವಾಗಿ ಕಾಣಿಸ್ತೀರಾ. I am sure you all are exceptionally talented. I wish you guys all the very best. Cinema ತಂಡಕ್ಕೆ all the very best and ಒಳ್ಳೇದಾಗಲಿ.
ಓಕೆ, ಸೊ ಈ ಕಾರ್ಯಕ್ರಮಕ್ಕೆ ಬಂದಿರೋ ಪ್ರತಿಯೊಬ್ಬರು ಮೀಡಿಯಾದವರು, press, digital media, YouTubers, T V ಮಾಧ್ಯಮ, ಪ್ರತಿಯೊಬ್ಬರಿಗೂ thanks ಹೇಳ್ತಾ thanks ಹೇಳ್ತಾ ನನಗೆ ನಾನು ನನ್ನ ಕೆರಿಯರಲ್ಲಿ ಒಂದು ಎಂಟು ಎಂಟು ಸಿನಿಮಾ ಮಾಡಿದ್ದೀನಿ. ಬಟ್ ಆ ಜರ್ನಿ ಎಂಟು ಸಿನಿಮಾದಲ್ಲಿ ಸುಮಾರು ಈವೆಂಟ್ಸ್ ಅಟೆಂಡ್ ಮಾಡಿದ್ದೀನಿ. ಬಟ್ ಈ ಈವೆಂಟ್ ಬಂದು ನಂಗೆ ತುಂಬ ತುಂಬ ಸ್ಪೆಷಲ್. ಯಾಕೆ ಸ್ಪೆಷಲ್ ಅಂದರೆ, the first thing ನೋಡಿ, ನಮ್ಮ ಕಲ್ಚರ್ ಏನು ಅಂದರೆ, ಇವತ್ತಿಗೂ ನಾವು ಏನು ಕೇಳ್ತೀವಿ ಅಂದರೆ, "What is your mother tongue, motherland?" ಅಂತೀವಿ. ಅಂದರೆ ನಮ್ಮ ಭೂಮಿ, ನಮ್ಮ ದೇಶದಲ್ಲಿ ಹೆಣ್ಮಕ್ಳಿಗೆ ತುಂಬಾ ಒಂದು ಇಂಪಾರ್ಟೆನ್ಸ್ ಕೊಡ್ತೀವಿ. ಸೊ ಈ ಸಿನಿಮಾ ಕೂಡ ಹೆಣ್ಮಕ್ಳಿಗೆ ಪವರ್ ಆಫ್ ವುಮನ್ ತೋರ್ಸೋದಕ್ಕೆ ಅಂತ ಮಾಡಿರೋ ಸಿನಿಮಾ. ಸೊ ಯಾರು ನನ್ನ ಟೀಮ್ ಮೋಟಿವೇಟ್ ಮಾಡ್ಬೋದು ಅಂತ ನಾನು ಯೋಚನೆ ಮಾಡ್ತಾ ಇದ್ದಾಗ ನನ್ಗೆ ಮೊದಲು ಅನಿಸಿದ್ದು ನಮ್ಮ ಮನೇಲೇ ಒಬ್ರು ಇದ್ದಾರೆ. ಅಂದರೆ ಲೈಫ್ ಬರೋ ಕಷ್ಟ ಸುಖನ, ಕಷ್ಟ ಇರಲಿ ಸುಖ ಇರಲಿ, what ever, ಅದನ್ನ ಚಾಲೆಂಜಿಂಗ್ ಆಗಿ ಕಣ್ಣಲ್ಲಿ, ನನ್ನ ಕಣ್ಣಲ್ಲೇ ನೋಡಿದ್ದೀನಿ.
ಅಷ್ಟು ಧೈರ್ಯವಾಗಿ ಕರೆಕ್ಟಾಗಿ ನಿಭಾಯಿಸ್ತಾ ಇದ್ದಾರೆ ನನ್ನ ತಂಗಿ. ಸೊ ಅವ್ರು ಹೇಳಿದ್ರು ನಾನು ಯಾವತ್ತೇನು ಕೇಳಿಲ್ಲ ಅಂತ. ಸೊ ಬೇಸಿಕಲಿ ನಾನು ಡಾಕ್ಟರ್ ರಾಜ್ಕುಮಾರ್ ಫ್ಯಾನ್. ಅವ್ರ ಸಿನಿಮಾದಲ್ಲಿ ತಂಗಿಗೆ ಮೊದಲು ಅಣ್ಣ ಮದುವೆ ಮಾಡಿಸ್ತಾನೆ, ತಂಗಿನ ಏನು ಕೇಳ್ತಾರೋ ಅದು ಕೊಡ್ತಾರೆ, ಅವ್ರ ತಂಗಿನೇನು ಕೇಳಲ್ಲ. ಸೊ ಆ ಪ್ರಿನ್ಸಿಪಲ್ ಅಲ್ಲಿ ಇದೆ. ಬಟ್ ಆದ್ರೆ ಈ ಸಂದರ್ಭ I felt ನನ್ನ ಟೀಮ್ನ ಮೋಟಿವೇಟ್ ಮಾಡೋದಕ್ಕೆ I think ಮೇಘ್ನಾಗಿಂತ ಬೇರೆ ಯಾರೂ ನನಗೆ ಆಪ್ಟ್ ಅನಿಸ್ಲಿಲ್ಲ. ಸೊ ಅದರಿಂದ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ. ಆ್ಯಕ್ಚುಲಿ ರಾಯನ್ ಜ್ವರ ಇದ್ದೆ, ಆದರೂ she has come. Thank you ಮೇಘ್ನಾ, thank you so much, God bless you. That's the first thing. Second important thing ಏನು ಅಂದರೆ, ನೋಡಿ, ಈ ಸಿನಿಮಾನ ಮಾಡಬೇಕು ಅನ್ನೋದು ನನ್ನ ಡ್ರೀಮ್ ಆಗಿತ್ತು. ಬಟ್ ಆದರೆ ನನ್ನ ಡ್ರೀಮ್ನ ನನ್ನ ಟೀಮ್ ಹಂಚ್ಕೊಂಡಿದೆ. ಸೊ ಇಲ್ಲಿರೋ ಪ್ರತಿಯೊಬ್ಬರು ನನ್ನ team. So I want to thank them. So ಅದೊಂದು ಖುಷಿ ಏನಂದರೆ, ಸಿನಿಮಾ ಜರ್ನಿಯಲ್ಲಿ ಈ ಏನಂತಾರೆ ಮನಸ್ತಾಪಗಳು ಜಾಸ್ತಿ ಆಗ್ಬಿಡುತ್ತೆ. ಬಟ್ ನನ್ನ ಟೀಮಲ್ಲಿ ಆ ಥರ ಇಲ್ಲದೆ ಯಾರೋ ಏನೋ ಜಡೆ ಅಂತ ಏನೋ ಹೇಳಿದ್ರು, ಅದು ನಿಜ. ನಾನು ಮುಹೂರ್ತ ಮಾಡಿದ ತಕ್ಷಣ ನನಗೆ ಫೋನ್ ಮಾಡಿದ್ರು, ಸರ್ ಒಂದು ಸಿನಿಮಾದಲ್ಲಿ ಒಂದು ಹುಡುಗಿನ ಮ್ಯಾನೇಜ್ ಮಾಡೋದು ಕಷ್ಟ, ನೀವು ಹೇಗೆ ಮ್ಯಾನೇಜ್ ಮಾಡ್ತೀರಾ ಹನ್ನೆರಡು ಜನ ಅಂತ. ನಾನು ಹೇಳಿದೆ, ಸರ್ ನೋಡಿ, ಈ ಹನ್ನೆರಡು ಜನ ಹುಡುಗಿಯರು ನಾನು ಮ್ಯಾನೇಜ್ ಮಾಡಲ್ಲ, ಈ ಹನ್ನೆರಡು ಜನ ಹುಡುಗಿಯರು ನನ್ನ ಮ್ಯಾನೇಜ್ ಮಾಡಬೇಕು, ಅದೇ ಫಸ್ಟ್ ರೂಲ್ ಅಂತ. So that's the second thing. Third thing ಏನಂದ್ರೆ ನೋಡಿ, ಇವತ್ತಿನ ದಿನ ಇಬ್ಬರು ನಾನು ನೆನ್ಸ್ಕೊಬೇಕು. ಒಂದು ನಮ್ಮ ಆಂಟಿ, ಅವ್ರು ಬಂದಿಲ್ಲ. ಸೊ ಆ್ಯಕ್ಚುಲಿ ಏನಂದ್ರೆ, ನಾನು ಮೇಘನ ಹುಟ್ಟ ಮುಂಚೆ ಅವ್ರ ಜೊತೆ ತುಂಬ ತಿರುಗಾಡ್ತಾ ಇದ್ದೆ. ಸೊ ನಮ್ಮ ಆಂಟಿ ಪ್ರಮೀಳಾ ಜೋಶಾಯ್ ಮಹೇಶ್ವರ ಅನ್ನೋ ಸಿನಿಮಾ ಶಂಕರ್ ನಾಗ್ ಅವ್ರ ತೊಡೆ ಮೇಲೆ ನಾನು ಎತ್ಕೊಂಡು ಕೂರಿಸ್ಬಿಟ್ರು. ಸೊ ಫಸ್ಟ್ ಸಿನಿಮಾನ ನಾನು ಫೇಸ್ ಮಾಡಿದ್ದೆ ಕರಾಟೆ ಕಿಂಗ್ ಶಂಕರ್ ನಾಗ್ ಸರ್ ಮತ್ತು ಪ್ರಮೀಳಾ ಜೋಶಾಯ್ ಆಂಟಿಯಿಂದ. ಸೊ ಅವ್ರಿಗೆ ಈ ಸಂದರ್ಭದಲ್ಲಿ thanks ಹೇಳ್ತಾ, because ಆ ಒಂದು ಸಿನಿಮಾ ನಾನು ಇಲ್ಲಿವರೆಗೂ ಕರ್ಕೊಂಡ್ ಬಂದಿದೆ. ಇನ್ನೊಂದು Praveen Nayak sir. So Praveen Nayak sir ಯಾಕೆ ಸ್ಪೆಷಲ್ ಅಂತ ಹೇಳ್ತೀನಿ ನೋಡಿ, ಅವ್ರಿಗೆ ನನ್ನ ಬ್ಯಾಕ್ ಗ್ರೌಂಡೇ ಗೊತ್ತಿಲ್ಲ. ಇಲ್ಲಿ ಪ್ರವೀಣ್ ನಾಯಕ್ ಸರ್ ಇದ್ದಾರಲ್ಲ, ಆ ನೋಡಿ, ಅವ್ರಿಗೇನು ಗೊತ್ತಿಲ್ಲ. ಅವ್ರಿಗೆ ಅವರು ತುಂಬಾ ದೊಡ್ಡ ದೊಡ್ಡ ಹೀರೋಸ್ ಆ ಸಿನಿಮಾದಲ್ಲಿ ಕಾಂಪಿಟೇಷನ್ ಅಲ್ಲಿ ಇದ್ರು. ಅಂದ್ರೆ ಇವತ್ ಇವತ್ತಿನ ದೊಡ್ಡ ದೊಡ್ಡ ಹೀರೋಸ್, ಸೂಪರ್ ಸ್ಟಾರ್ಸ್ ಆ ಸಿನಿಮಾಗೆ ಆಕ್ಚುಲಿ ಹೀರೋ ಆಗೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಬಟ್ ನನಗೆ ಏನು ನಂಬಿಕೆ ಅಂದ್ರೆ, ದಾಡಿ ಮತ್ತೆ ಮೀಸೆಯಲ್ಲಿ ಪವರ್ ಇದೆ ಅಂತ ನನ್ನ ನಂಬಿಕೆ. ಸೊ ಅದಕ್ಕೆ ಚಿಕ್ಕ ವಯಸ್ಸಲ್ಲೇ ದಾಡಿ ಮೀಸೆ ಬಿಟ್ಬಿಟ್ಟಿದ್ದೆ. ಸೊ ಆ ಟೈಟಲ್ ಆಪ್ಟ್ ಅಂತ ನನಗೆ ಈ ಸಿನಿಮಾದಲ್ಲಿ ಚಾನ್ಸ್ ಕೊಟ್ಟರು. ಆ ಅವರು ನನ್ನ ಇಪ್ಪತ್ತು ವರ್ಷ ಕೆರಿಯರಲ್ಲಿ ಪ್ರತಿಯೊಂದು ಈವೆಂಟಲ್ಲಿ ಬಂದು ನಂಗೆ ಸಪೋರ್ಟ್ ಮಾಡ್ತಾರೆ. ಅವ್ರಿಗೆ thanks ಹೇಳ್ತಾ ಇದ್ದೀನಿ. ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದ್ರೆ, ಸಿ ಏನಾಗುತ್ತೆ, ನಾನು ನನ್ನ ಲೈಫಲ್ಲಿ ದುಡ್ದಿದ್ದ ದುಡ್ಡನ್ನ ಅರ್ಧ ಸಿನಿಮಾಗೆ ಹಾಕೋದು, ಇನ್ನು ಅರ್ಧ ದುಡ್ಡನ್ನ ಮನೆಗೆ ಕೊಡೋದು. ಸೊ ಇಷ್ಟೆಲ್ಲ ಮಾಡಿದ್ರು ಕೂಡ ನನ್ನ ವೈಫ್ ಭಾಗ್ಯ, ಈ ಸಿನಿಮಾ ಪ್ರೊಡ್ಯೂಸರ್, ಇವತ್ತು ಏನು ಕ್ವಶನ್ ಮಾಡಿದೆ ನಂಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅವ್ರಿಗೆ ನಾನು thanks ಹೇಳ್ತೀನಿ.
ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ, ಈ ಮಕ್ಕಳು ಮರಿ ಆಗ್ಬಿಡ್ತಾರೆ ಫ್ಯಾಮಿಲಿಯಲ್ಲಿ. ಅವ್ರು ಏನ್ ಮಾಡ್ತಾರೆ, ಮೋಸ್ಟ್ಲಿ ನಿಮ್ಗೆಲ್ಲರಿಗೂ ಎಕ್ಸ್ಪೀರಿಯನ್ಸ್ ಇರುತ್ತೆ, ಅವ್ರು ಬೆಳೀತಾ ಬೆಳೀತಾ ತಂದೆಗೆ, ಅಪ್ಪಗೆ, ಅಮ್ಮಗೆ ಏನು ಫೀಲಿಂಗ್ ಕೊಡ್ತಾರೆ ಅಂದ್ರೆ, ಆಯ್ತು ನಿನ್ ಜನ್ರೇಷನ್ ಮುಗೀತು, ಇನ್ನು ನಂದು ಜನ್ರೇಷನ್ ಫೀಲ್ ಕೊಡ್ತಾರೆ. ಬಟ್ ಆದ್ರೆ ನನ್ನ ಮಗ ಸಮರ್ಥ್ ಸ್ವಲ್ಪ ಆಪೋಸಿಟ್. ಅವನು ನನ್ನ ಸಿನಿಮಾಗೆ ಅವನೇ ಡ್ರೋನ್ ಆಪರೇಟ್ ಮಾಡ್ಕೊಂಡು, ಅವನೇ ಲೈಟಿಂಗ್ ಮಾಡ್ಕೊಂಡು, ಇನ್ಫ್ಯಾಕ್ಟ್ ಇವತ್ತು ನೋಡಿ ಅವ್ನಿಗೆ ಎಕ್ಸಾಮ್ ಏನೋ ಸ್ಕೂಲ್ ಇದೆ, ಆವಾಗ ಆವಾಗ ಹೊಟ್ಟೆ ನೋವು ತಲೆನೋವು ಒಂದು ಸುಳ್ಳು ಹೇಳ್ಬಿಟ್ಟು ಈವೆಂಟ್ ಅಟೆಂಡ್ ಮಾಡಿ, ಇಲ್ಲ ನಮ್ಮಪ್ಪ is young and smart and energetic ಅಂತ ಮೋಟಿವೇಟ್ ಮಾಡೋದಕ್ಕೆ ಪ್ರತಿ ಸಲ ಇರ್ತಾನೆ. ಸೊ ಸಮರ್ಥರ್ಗೂ ತುಂಬ thanks. Okay, so final ಆಗಿ ಈ ಸಿನಿಮಾ ಬಗ್ಗೆ ಹೇಳ್ ಆ ಇನ್ನೊಂದು ಮುಖ್ಯವಾಗಿ ಇನ್ನೊಂದು, ನಾನು ಇವತ್ತು ರಾಘಣ್ಣ ಮಂಗ್ಲಕ್ಕ ಇಲ್ಲಿಲ್ಲ, ಅವ್ರ ಹೊಟ್ಟೆ ನಾನು ಹುಟ್ಟುತ್ತೀರ ಇದ್ರು ಕೂಡ ಆ ಮನೆಗೆ ದೊಡ್ಡ ಮಗನ ಸ್ಥಾನ ನನ್ಗೆ ಕೊಟ್ಟಿದ್ದಾರೆ. ಅವ್ರು ಇಲ್ಲಿ ಬರ್ದಿರ ಇದ್ರು ಕೂಡ ನನಗೆ ಆ ಬ್ಲೆಸ್ಸಿಂಗ್ಸ್ ವಿಶಸ್ನ ಕಳ್ಸಿದ್ದಾರೆ. ಅವ್ರಿಗೆ ನಾನು thanks ಹೇಳ್ತೀನಿ. ಎಸ್ಪೆಷಲಿ ಈ ಸಿನಿಮಾ ಈ ಸಿನಿಮಾ ಮಾಡೋದಕ್ಕೆ ಕಾರಣ, ನಾನು ರಾಘಣ್ಣ ರಾಮಾಚಾರಿ ಸಿನಿಮಾ ವರ್ಕ್ ಮಾಡ್ತಾ ಹೀಗೆ ಮಾತಾಡ್ತಾ ಅವ್ರು ಹೇಳಿದ್ರು, ನೀವು ಅಪ್ಪುದು ಕಾಲ್ದು ಟ್ರೈಸೆಪ್ಸ್ ನೋಡಿದ್ದೀರಾ ಅಂತ ಕೇಳಿದ್ರು ನನಗೆ. ಹೌದು ಸರ್, ನಾನು ನೋಡಿದ್ದೀನಿ ಅಂತ ಹೇಳಿದೆ. ಅವ್ರಿಗೆ ಫುಟ್ಬಾಲ್ ಅಂದರೆ ತುಂಬ ಇಷ್ಟ ಅಂತ ಹೇಳಿದ್ರು. ಸೊ ಅಪ್ಪು ಸರ್ಗೆ favourite game was football. So ಅಲ್ಲಿಂದ ನನಗೊಂದು ಥಾಟ್ ಪ್ರಾಸೆಸ್ ಬಂತು, ಏನು ಅಂದರೆ, ಆಮೇಲೆ ಅವರ ನಂಬಿಕೆ ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಅಂತ, he represents the woman power. So ಈ ಎರಡು ವಿಷಯನ ಇಟ್ಕೊಂಡು ನಾನು ಈ ಸಿನಿಮಾ, ಸೊ ಈ ಫಿಲ್ಮ್ ಯಾಕೆ ಸ್ಪೆಷಲ್ ಯಾಕೆ ಸ್ಪೆಷಲ್ ಅಂದರೆ ಎರಡು ಕಾರಣಕ್ಕೆ. ಏನು ಅಂದರೆ, ನಂಬರ್ ಒನ್, ಇವತ್ತರೆಗೂ ಯಾವುದೇ ಚಿತ್ರರಂಗದಲ್ಲಿ ಇಡೀ ಪ್ರಪಂಚದಲ್ಲಿ ಒಬ್ಬ ಹೀರೋಗೆ ಟ್ರಿಬ್ಯೂಟ್ ಆಗಿ ಒಂದು ಸಿನಿಮಾ ಬಂದಿಲ್ಲ. ಈ ಸಿನಿಮಾ ಅಪ್ಪು ಸರ್ಗೆ ಟ್ರಿಬ್ಯೂಟ್. ಬೇಸಿಕಲಿ ಈ ಸಿನಿಮಾ ಏನು ಅಂದರೆ, ಇಟ್ಸ್ ಅಪ್ಪು ಸರ್ದು ಫುಟ್ಬಾಲ್ ಟೂರ್ನಮೆಂಟ್. ಅದು ತುಂಬ ಫನಿಯಾಗಿ ಸ್ಟಾರ್ಟ್ ಆಗಿ ಇಮೋಷನಲ್ ಆಗಿ ಎಂಡ್ ಆಗುತ್ತೆ. So that's the first thing. And second important thing ಏನಂದ್ರೆ, ನೋಡಿ, ಈ ಯಂಗ್ ಜನ್ರೇಷನ್ಗೆ ಎರಡು ವಿಷಯ ತುಂಬ ಇಂಪಾರ್ಟೆಂಟ್. ಏನು ಅಂದರೆ, ಒಂದು ಸ್ಪೋರ್ಟ್ಸ್. ನಾವು ಯಾವುದಾದ್ರೂ ಒಂದು ಸ್ಪೋರ್ಟ್ಸಲ್ಲಿ ನಾವು ನಮ್ಮನ್ನ ನಾವು ಅಳವಡಿಸ್ಕೊಬೇಕು, ಇಲ್ಲಾಂದ್ರೆ ನಮ್ಮ ಲೈಫ್ ಸ್ಟೈಲ್ ಇರುತ್ತಲ್ಲ, ಅದು ತುಂಬಾ ಇಂಪ್ಯಾಕ್ಟ್ ಆಗುತ್ತೆ. ಇನ್ನೊಂದು ಟ್ರಾವೆಲ್. ಇದೆರಡು ವಿಷಯನ ಆ್ಯಕ್ಚುಲಿ ನಾವು ಆದಷ್ಟು ಕಲ್ಚರ್, ಈ ಕಲ್ಚರ್ನ ನಾವು ಅಡಾಪ್ಟ್ ಮಾಡ್ಕೊಬೇಕಾಗತ್ತೆ. ಈ ಎರಡು ಕಲ್ಚರ್ನ ಈ ಸಿನಿಮಾದಲ್ಲಿ ನಾನು ಎಂಕರೇಜ್ ಮಾಡಿದ್ದೀನಿ. ಸೊ ಈ ಎರಡು ಇಂಪಾರ್ಟೆಂಟ್ ಆಸ್ಪೆಕ್ಟ್ಸ್ಗೋಸ್ಕರ ನೀವು ಸಿನಿಮಾ ನೋಡಬೇಕಾಗತ್ತೆ. ಫಿಫ್ಟಿ ಪರ್ಸೆಂಟ್ ಶೂಟಿಂಗ್ ಆಗಿದೆ. ನಾನು ತಮಿಳಲ್ಲಿ ಒಂದು ನಾಲ್ಕು ಸಿನಿಮಾ, ಕನ್ನಡದಲ್ಲಿ ನಾಲ್ಕು ಸಿನಿಮಾ ಮಾಡಿದ್ದೀನಿ. ಬಟ್ ಫಸ್ಟ್ ಟೈಮ್ ತಮಿಳ್ ಬಿಟ್ಟು, ಕನ್ನಡ ಬಿಟ್ಟು ತೆಲುಗು, ಮಲಯಾಳಮಿಂದ ನಂಗೆ ತುಂಬಾ ಸಪೋರ್ಟ್ ಬಂದಿರೋದ್ರಿಂದ ಫಾರ್ the first time ಈ ನಾಲ್ಕು ಲ್ಯಾಂಗ್ವೇಜನ್ನು second half of the year release ಮಾಡೋ ಪ್ಲಾನ್ ಇದೆ. ಓಕೆ, ನಾವು The most important thing, ನಾನು ಒಂದು ಚಿಕ್ಕ ವಿಷಯ ಹೇಳಕ್ ಇಷ್ಟಪಡ್ತೀನಿ before I end the conversation. ಒಂದು ಚಿಕ್ಕ ಕತೆ ಏನಂದ್ರೆ, ಒಂದ್ಸಲ ಏನಾಗುತ್ತೆ, ದೊಡ್ಡವರೆಲ್ಲ ಸೇರ್ಕೊಂಡು ರೇಸ್ ನಡೆಸ್ತಾ ಇರ್ತಾರೆ. ಸೊ ಕುದುರೆ ರೇಸ್ ಮಾಡ್ತಾ ಒಂದ್ಸಲ ಏನ್ ಮಾಡ್ತಾರೆ, ಚಿರತೆನ ಕರ್ಕೊಂಡ್ಬಂದು ಆ ರೇಸಲ್ಲಿ ಬಿಡ್ತಾರೆ. ರೇಸ್ ಸ್ಟಾರ್ಟ್ ಆದಾಗ ಕುದುರೆ ಎಲ್ಲ ಓಡ್ಬಿಡುತ್ತೆ, ಓಡಿ ಗೆಲ್ಲುತ್ತೆ, ಬಟ್ ಚಿರತೆ ಓಡೋದೇ ಇಲ್ಲ. ಅವಾಗ ಅಲ್ಲಿರೋರು ಬಂದು ಚಿರತೆನ ಕೇಳ್ತಾರೆ, ಏನ್ ಸರ್ ನೀವು ರೇಸಲ್ಲಿ ಓಡ್ಲೇ ಇಲ್ವಲ್ಲ, ಯಾಕೆ ಓಡ್ಲಿಲ್ಲ ಅಂತ. ಅವಾಗ ಚಿರತೆ ಹೇಳುತ್ತೆ, ಇಲ್ಲ ಸರ್ ಏನಂದ್ರೆ ನೋಡಿ, ನಾನು ಪ್ರತಿಯೊಂದು ರೇಸಲ್ಲೂ ಪ್ರತಿಯೊಬ್ಬರ ಜೊತೆನೂ ನಾನು ಓಡಿ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ, ನನಗೆ ಗೊತ್ತು ನಾನು ಓಡಿದ ದಿನ ನಾನೇ ಫಸ್ಟ್ ಬರೋದು ಅಂತ ಚಿರತೆ ಹೇಳುತ್ತೆ. ಸೊ ಇಲ್ಲಿರೋ ನೀವು ಅನ್ಕೊಂತ ಇರ್ಬೋದು, ಓಕೆ ಇವನೇನೋ ಬಿಲ್ಡಪ್ ತಗೊಂತ ಇದ್ದಾನೆ, ನಾನೇ ಚಿರತೆ ಅಂತ. ಇಲ್ಲ, ಅದೇ ಟ್ವಿಸ್ಟ್. ಆ ಕುದುರೆನೂ ನಾನೇ, ಚಿರತೆನೂ ನಾನೇ. ಏನು ಅಂದ್ರೆ ಟೂ ಮೈಂಡ್ ಸೆಟ್. ನಾನು ಇಷ್ಟು ದಿನ ನನ್ನ ಏಳು ಸಿನಿಮಾ ನನ್ನ ಮೈಂಡ್ ಸೆಟ್ ಕುದುರೆ ಥರ ಇತ್ತು. ಸೊ ಮೋಸ್ಟ್ಲಿ ಇಲ್ಲಿರೋ ಪ್ರತಿಯೊಬ್ಬರು ಆರ್ಟಿಸ್ಟ್ಗೂ ಅನಿಸ್ತಾ ಇರುತ್ತೆ, ಏನನ್ಸುತ್ತೆ ಅಂದ್ರೆ ಪ್ರತಿ ಶುಕ್ರವಾರ ಒಂದು ಸಿನಿಮಾ ಬೇರೆ ಸಿನಿಮಾ ರಿಲೀಸ್ ಆದಾಗ ಅಲ್ವಾ ಸರ್, ಯಾವಾಗ ನಮ್ಮ ಸಿನಿಮಾ ಬರುತ್ತೆ ಅಂತ ಅನಿಸ್ತಾ ಇರುತ್ತೆ. ಒಂದು ಆ ಥರ ಹತ್ರದಲ್ಲಿ ಒಂದು ಪ್ರಾಜೆಕ್ಟ್ನ ರೆಡಿ ಮಾಡ್ತೀವಿ, ಅದಾದ್ಮೇಲೆ ಅನೌನ್ಸ್ ಮಾಡಿದ್ಮೇಲೆ ಆ ಆ ಶುಕ್ರವಾರ ಇನ್ನೊಂದು ಏಳೆಂಟು ಸಿನಿಮಾ ಬರುತ್ತೆ. Then we start competing with ಅದು ಕುದುರೆ ಮೈಂಡ್ ಸೆಟ್. ಖಂಡಿತ ನಾನು ಅದೇ ಥರ ಆಪರೇಟ್ ಮಾಡ್ತಾ ಇದ್ದಿದ್ದು. ಬಟ್ ಫ್ರಾಂಕ್ ಆಗಿ ಹೇಳ್ತಾ ಇದ್ದೀನಿ, ಈ ಸಿನಿಮಾ ನಾನು ಆ ಚಿರತೆ ಮೈಂಡ್ ಸೆಟ್ಟಲ್ಲಿ ಇದ್ದೀನಿ. ಅಂದ್ರೆ ಅದ ಅರ್ಥ ಏನು ಅಂದ್ರೆ, ಖಂಡಿತವಾಗ್ಲೂ ನಾವು ಬಂದಿದ್ದ ದಿನ ಆ ಶುಕ್ರವಾರ ನಂದಾಗಿರುತ್ತೆ, ನಂದು ಟೀಮ್ದಾಗಿರುತ್ತೆ. ಯಾವುದೇ ಬಾಹುಬಲಿ ಸಿನಿಮಾ ಬಂದರೂ ಕೂಡ ಅದು ಏಳು ಕೋಟಿ ಕನ್ನಡಿಗಂದಾಗಿರುತ್ತೆ. ಆ ಒಂದು ಕಾನ್ಫಿಡೆನ್ಸಲ್ಲಿ ಈ ಸಿನಿಮಾ ಮಾಡ್ತಾ ಇದ್ದೀನಿ. Thank you so much. ಕೊನೆಯದಾಗಿ ಏನಂದ್ರೆ, ಇಷ್ಟೆಲ್ಲ ಮಾತು, ಇಷ್ಟೆಲ್ಲ ಇವೆಂಟ್ಗೆ ಚೆರಿ ಆನ್ the cake ಅಂದ್ರೆ ಮೀಡಿಯಾ. ಸೊ ನೀವೇ ನಮ್ಗೆಲ್ಲರಿಗೂ ಇಂಪಾರ್ಟೆಂಟ್. ಸೊ ನಾನು ಮೋಸ್ಟ್ಲಿ ಸುಮಾರು ಜನ ನನಗೆ ಪರಿಚಯ, ನಾನು ಮೋಸ್ಟ್ ಚಿಕ್ಕ ಹುಡುಗನಿಂದ ನೋಡಿದ್ದೀನಿ. ಸೊ ಪ್ರತಿಯೊಬ್ಬರಿಗೂ ಬಂದಿರೋರಿಗೆ ತುಂಬ ತುಂಬ thanks ಹೇಳ್ತಾ, ದಯವಿಟ್ಟು ಈ ಒಂದು ಕಾರ್ಯಕ್ರಮನ ನಿಮ್ಮ ಮೂಲಕ, ಮೀಡಿಯಾ ಮೂಲಕ ಜನಕ್ಕೆ ತಲುಪಿಸ್ಲಿ ಅಂತ ಕೇಳ್ಕೊತೀನಿ. Thank you so much. ಒಂದು ಚಿಕ್ಕ ಫೋಟೋಗ್ರಾಫ್ ಸೆಷನ್ ಮುಗಿಸ್ಬಿಟ್ಟು will go for lunch. ಮೇಘ್ನಾ sir, ಹಾಂ ಹುಡುಗಿರಾ? ಇಲ್ಲ ಬೇಡ ಸರ್, ಅವ್ರು ಇನ್ನೂ ಪ್ರಿಪೇರ್ ಮಾಡ್ಬೇಕು ನಾನು. ಹಾಂ ಸರ್, ಕ್ವಶನ್ ಸರ್. ಸರ್ ಇಲ್ಲಿ ಇವತ್ತಿನ ದಿನ ಒಂದು ಕಮರ್ಷಿಯಲ್ ಸಿನಿಮಾದಲ್ಲಿ ಸರ್ ಒಂದು ಆಸ್ಪೆಕ್ಟ್ ನಂಬ್ಕೊಂಡು ಮಾಡಲ್ಲ ಸರ್, ಐದಾರು ವಿಷಯ ಇರುತ್ತೆ. ಸೊ ನಿಮ್ಗೆ ಏನು ಹೇಳ್ದೆ, ನನಗೆ ಇವರು ನಮ್ಮ ಆಟೋ ನಾಗರಾಜ್ ಸರ್ ಬಂದಿದ್ರು, ಅವ್ರು ಹೇಳಿದ್ರು ಸರ್ ವಿಷ್ಣು ಸರ್ ಕರ್ಣ ಒಂದು ಸಾಂಗ್ ಇದೆ, ಅವ್ರು ಬಿಟ್ರೆ ಯಾವ ಹೀರೋ ಫುಟ್ಬಾಲ್ ಜೊತೆ ಅಸೋಸಿಯೇಟ್ ಆಗಿಲ್ಲ ಅಂತ ನನ್ಗೆ ಗೊತ್ತೇ ಇರಲಿಲ್ಲ, ಇವತ್ತು ತೋರಿಸಿದ್ರು. ಸೊ ಅಂದ್ರೆ ವಿಷ್ಣು ಸರ್ ಒಬ್ರು ಫುಟ್ಬಾಲ್ ಒಂದು ಚಿಕ್ಕ ಗ್ಲಿಮ್ಸ್ ಅಲ್ಲಿ. ಇದೊಂದು ಹೊಸತನ ಸರ್, ಸ್ಪೋರ್ಟ್ಸ್ ಫಿಲ್ಮ್, ಫುಟ್ಬಾಲ್ ಅನ್ನೋದು ಹೊಸದು. ಇನ್ಫ್ಯಾಕ್ಟ್ ಮೇಘ್ನಾ ಬಿಗಿಲ್ ಅಂತ ಹೇಳಿದ್ರು, ಬಿಗಿಲ್ಗಿಂತ ಮುಂಚೆ ಇದೇ ತಮಿಳ್ನಾಡಲ್ಲಿ ನಾನೇ ಫುಟ್ಬಾಲ್ ಸಿನಿಮಾ ಮಾಡಿದ್ದು. ನನ್ನ ನೋಡಿನೇ ಅಟ್ಲಿ ಆಕ್ಚುಲಿ ನಂಗೆ ಅಪ್ರಿಷಿಯೇಟ್ ಮಾಡಿದ್ರು, but they did it in a bigger canvas. Okay, coming back sir, ಒಂದು ಫುಟ್ಬಾಲ್ ಸರ್, ಹೀರೋ ಕ್ಯಾರೆಕ್ಟರೈಸೇಷನ್ ಇದು ಈ ಈ ನೀವು ನೋಡ್ತಾ ಬಂದ್ರೆ ಕನ್ನಡ ಸಿನಿಮಾದಲ್ಲಿ, ನಾನು ಯಾರನ್ನು ಬ್ಲೇಮ್ ಮಾಡ್ತಲ್ಲ, I'm just saying, ತಪ್ಪು ಅಂತ ಹೇಳ್ತಲ್ಲ. He'll be a rowdy, he'll be a gangster, something like that, around that. So ಈ ಸಿನಿಮಾದಲ್ಲಿ ಹೀರೋ ಒಬ್ಬ ಫುಟ್ಬಾಲ್ ಪ್ಲೇಯರ್ ಆಗಿರ್ತಾನೆ, ಒಬ್ಬ ಫೇಲಿಯರ್ ಆಗಿರ್ತಾನೆ, ಹೇಗೆ ಗೆದ್ದು ಬರ್ತಾನೆ ಅನ್ನೋದು ಒಂದು cinema. So this will relate to the youths. Sports encouragement ಇರುತ್ತೆ ತುಂಬ. ಇನ್ನೊಂದು ನಿಮ್ಗೆ ಹೇಳ್ದಂಗೆ ಒಬ್ಬ ಸೂಪರ್ ಸ್ಟಾರ್ ಅಪ್ಪು ಸರ್, ಆ ಥರ ಒಬ್ಬ ಹೀರೋ ಬಗ್ಗೆ ಒಂದು ಸಿನಿಮಾ ಬಂದಿರೋದು ತುಂಬ ರೇರ್ ಸರ್. ಸೊ ಅಪ್ಪು ಫ್ಯಾನ್ಸ್ಗೆ ಎಲ್ಲರಿಗೂ ತುಂಬಾನೇ ಖುಷಿ ಆಗುತ್ತೆ. ಈ ಸಿನಿಮಾ ನಾನು ಮತ್ತು ರಾಘಣ್ಣ ಸೇರಿ, ರಾಘಣ್ಣ I will refer him as script doctor ಅಂತ. ಅಂದರೆ ನಾನು ಒಂದು ಸ್ಕ್ರಿಪ್ಟ್ ಮಾಡಿ ಅವ್ರು ನರೇಟ್ ಮಾಡಿದ್ಮೇಲೆ ಅವ್ರಿರೋ ಎಕ್ಸ್ಪೀರಿಯನ್ಸ್ ನಾನು ಸಾಕಷ್ಟು ನಂಗೆ ಫಿಲಪ್ ಮಾಡಿದ್ದಾರೆ. So the answer is multiple aspect sir. ಒಂದು ಸ್ಪೋರ್ಟ್ಸ್ ಬೇಸ್ಡ್ ಫಿಲ್ಮ್, ಕ್ಯಾರೆಕ್ಟರೈಸೇಷನ್ ಇರ್ಬೋದು, ಅಪ್ಪು ಸರ್ ಟ್ರಿಬ್ಯೂಟ್ ಇರ್ಬೋದು. ಆಮೇಲೆ ಖಂಡಿತವಾಗ್ಲೂ ಸರ್ ನಿಮ್ಮ ಮನೆಯಲ್ಲಿ ಪ್ರತಿ ಇಲ್ಲಿರೋ ಪ್ರತಿಯೊಬ್ಬರು ಗಂಡಸರು ಹೋಗ್ತಾರೆ, ಯಾರೋ ಒಬ್ರು ನಾವು ತುಂಬಾ ರೆಸ್ಪೆಕ್ಟ್ ಮಾಡ್ತಾ ಇರ್ತೀವಿ, ತಾಯಿ ಇರ್ಬೋದು, ತಂಗಿ ಇರ್ಬೋದು. ಸೊ ಆ ರೀತಿಯಲ್ಲಿ ನಮ್ಮ ಮನೇಲೆ ನೋಡಿ, ನಮ್ಮ ವೈಫು ಮೇಘ್ನಾ, they're all super power actually. So ಈ ಸಿನಿಮಾ ಅವರಿಬ್ಬರಿಗೂ ನಾನು ಡೆಡಿಕೇಟ್ ಮಾಡ್ತೀನಿ ಹಾಗೆ. And then all the women ಕನ್ನಡಿಗ ಎಲ್ಲ ಪ್ರತಿ ಹೆಣ್ಣಿಗೂ ನಾನು ಕಾಂಟ್ರಿಬ್ಯೂಟ್ ಮಾಡ್ತೀನಿ ಸರ್ ಈ ಸಿನಿಮಾ. ಹಾಂ ಸರ್, ಇಲ್ಲ ಆ್ಯಕ್ಚುಲಿ ಸರ್ ಹೇಳ್ತಾ ಇದ್ರು, ಎಲ್ಲ ಯುರೋಪಲ್ಲಿ ಮಾಡ್ಬಿಟ್ಟಿದ್ಯಲ್ವ ಸಾಂಗ್ ಅಂತ. ಇಲ್ಲ ಸರ್, ಚಿತ್ರದುರ್ಗದಲ್ಲಿ ಮಾಡಿದ್ ನಾನು, ಚಿತ್ರದುರ್ಗದಲ್ಲಿ ಮಾಡಿದ್ದು. ಆಮೇಲೆ ಈ ಸಿನಿಮಾ ಕಿಕ್ ಸ್ಟಾರ್ಟ್ ಅಂತ ಒಂದು ಫುಟ್ಬಾಲ್, ಆಕ್ಚುಲಿ ಕ್ರಿಕೆಟ್ ಬಿಟ್ರೆ ಸರ್ ನೀವು ಅಬ್ಸರ್ವ್ ಮಾಡಿದ್ರೆ ಸೌತ್ ಇಂಡಿಯಾದಲ್ಲಿ football is the next big game. So ಇಲ್ಲಿ ಸಿಕ್ಕಾಪಟ್ಟೆ ಸ್ಟೇಡಿಯಮ್ಸ್ ಇದೆ. ಸೊ ಕಿಕ್ ಸ್ಟಾರ್ಟ್ ಅನ್ನೋ ಒಂದು ಕಂಪ್ನಿ, ಫುಟ್ಬಾಲ್ ಟ್ರೈನಿಂಗ್ ಕಂಪ್ನಿ ನಮ್ಮ ಜೊತೆ ಟೈಅಪ್ ಮಾಡ್ಕೊಂಡಿದ್ದಾರೆ. ಹೆಣ್ಣೂರ ಹತ್ರ ಗ್ರೌಂಡ್ ಇದೆ. ಸೊ ನೀವು ಇದೆಲ್ಲ ನೋಡಿದ್ರೆ ಅವರು ನಮ್ಮ ಜೊತೆ ಟೈಅಪ್ ಮಾಡ್ಕೊಂಡಿದ್ದಾರೆ. ಸೊ ಎಂಟೈರ್ ಮೂವಿ ಬೆಂಗಳೂರಲ್ಲೇ ಶೂಟಿಂಗ್ ಸರ್. ಇಲ್ಲ ಸರ್, ಗ್ರಾಫಿಕಲಿ ಇಲ್ಲ. ಆ, ಅದು ಅದೊಂದು ಸಾಂಗ್ ಮಾತ್ರ I just thought ಚಿಕ್ಕದಾಗಿ ಒಂದು ಇನೋವೇಷನ್ ಇರಲಿ ಅಂತ. ಈಗ ಅದೊಂದು ಚಿಕ್ಕ ಟ್ರೆಂಡ್ ಅದು, ಅದಕ್ಕೋಸ್ಕರ ಅನ್ನೋದು ಬಿಟ್ರೆ ಸ್ಪೋರ್ಟ್ಸ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಯಾವ ಇದಿಲ್ಲ ಸರ್. ಹೌದು sir, this is not a pan India film. ನಾನು ಆಕ್ಚುಲ್ ನಾನು ಆಲ್ರೆಡಿ ಒಂದು ನೆಕ್ಸ್ಟ್ ಫಿಲ್ಮ್ ಗಾಡ್ ಅನ್ನೋದು ಅನೌನ್ಸ್ ಮಾಡಿದ್ದೀನಿ. ಇದು ಪ್ಯಾನ್ ಇಂಡಿಯಾ ಫಿಲ್ಮ್ ಥರ ನಾನು ಹೋಗ್ತಾ ಇಲ್ಲ, but it's a Kannada film, will be release simultaneously in multiple languages sir. ಅದರಲ್ಲಿ especially Telugu and Malayalam will be my first venture. ತಮಿಳಲ್ಲಿ already ನಾನು ಮಾಡಿದ್ದೀನಿ, ಸೊ ಅದನ್ನು it's a part of the any other films. ನನ್ನ ಹಿಂದಿನ ಫಿಲ್ಮ್ಸ್ ಕೂಡ ತಮಿಳಲ್ಲಿ ಹೋಗಿದೆ. So for the first time Telugu and Malayalam sir.
ಇಲ್ಲ ಸರ್, ಇಲ್ಲ ಸರ್, ಇದು ಇಡೀ ಹಾಡಿರೋದೇ ಕಥೆಯಲ್ಲಿ ಸರ್. ಸೊ ಅದರ್ಥ ಅಲ್ಲಿ ಬರೋ ಪ್ರತಿಯೊಂದು ಕ್ಯಾರೆಕ್ಟರ್ ಸಿನಿಮಾದಲ್ಲಿ ಬರ್ತಾರೆ. ಸೊ ಬೇಸಿಕ್ಲಿ ಹೇಗೆ ಅಂದರೆ, ಈ ಸಿನಿಮಾದಲ್ಲಿ ಒಬ್ಬ ಕೋಚ್ ರಂಗಾಯಣ ರಘು ಸರ್, ಫುಟ್ಬಾಲ್ ಆಡೋಕ್ಕೆ ಗೊತ್ತಿಲ್ದಿರೋ ಇರೋ ಅಂತ ಹನ್ನೊಂದು ಜನ ಹುಡುಗಿರು, ಫುಟ್ಬಾಲೇ ಗೊತ್ತಿಲ್ದಿರೋ ಒಬ್ಬ ಕೋಚ್, ಇವರೆಲ್ಲ ಸೇರಿ ಹೇಗೆ ಒಂದು ಮ್ಯಾಚ್ನ ಗೆಲ್ತಾರೆ ಅಂದರೆ, basically it's emotion versus football. ಅಂದರೆ ನಾವು ಲೈಫಲ್ಲಿ ಗೆಲ್ಬೇಕು ಅಂದರೆ ನಮ್ಗೆ ಟ್ಯಾಲೆಂಟ್ ಇಲ್ದಿರಾದ್ರೂ ಪರವಾಗಿಲ್ಲ, ಲಕ್ ಇಲ್ದಿರಾದ್ರೂ ಪರವಾಗಿಲ್ಲ, ಒಂದು ಸತತ ಪ್ರಯತ್ನ ಇರುತ್ತಲ್ಲ, ಇಮೋಷನ್ ಅಂದ್ರೆ ಫೈರ್ ಒಳಗಡೆ ನಮ್ಮಲ್ಲಿ ಒಂದು ಕನ್ಸಿಸ್ಟೆಂಟ್ ಆಗಿ ಒಂದು ಟ್ರೈ ಮಾಡ್ತೀವಲ್ಲ, ಅದರಿಂದ ಗೆಲ್ಬೋದು ಅನ್ನೋದೇ ಸಿನಿಮಾ ಮೆಸೇಜ್. ಕೋಚ್ ನಾನು ಆಗಿರಲ್ಲ ಸರ್, ಕೋಚ್ ನಮ್ಮ ರಂಗಾಯಣ ರಘು ಸರ್ ಆಗಿರ್ತಾರೆ. ಬಟ್ ಅವ್ರು ಮಾಡೋ ತರಲೆಯಿಂದ ನಾನು ಆಗ್ಬೇಕಾಗತ್ತೆ. ಅಂದ್ರೆ ಸಿನಿಮಾದಲ್ಲಿ ಅವ್ರು ಮಾಡೋ ಒಂದಷ್ಟು ಏನಂತಾರೆ ಆಕ್ಟಿವಿಟೀಸಿಂದ ನಾನು ಕೋಚ್ ಆಗಿ ಬರ್ಬೇಕಾಗತ್ತೆ. ಇಲ್ಲ ಸರ್, ಇದು ಸ್ಟೇಟ್ ನ್ಯಾಷನಲ್ ಲೆವೆಲ್ ಅಲ್ಲ, ಇದು ಯಾವುದೋ ಒಂದು ಕಾರಣಕ್ಕೆ Raghanna sir Raghanna sir will play as Raghanna ಅವರು. ಎಸ್, ಅಪ್ಪು ಫುಟ್ಬಾಲ್ ಟೂರ್ನಮೆಂಟ್ ನಡೆಸ್ತಾರೆ. ಯಾವುದೋ ಒಂದು ಕಾರಣಕ್ಕೆ ರಾಘಣ್ಣ ಬಂದು ಈ ಸಿನಿಮಾದಲ್ಲಿ ರಾಘಣ್ಣಗೆ ಪ್ಲೇ ಮಾಡ್ತಾರೆ. ಅವ್ರು ನಡೆಸೋ ಒಂದು ಟೂರ್ನಮೆಂಟಲ್ಲಿ ಕರ್ನಾಟಕದಲ್ಲಿರೋ ಪ್ರತಿಯೊಂದು ಹೆಣ್ಮಕ್ಳು ಒಬ್ಬೊಬ್ರು ಒಂದೊಂದು ಕಾರಣಕ್ಕೆ, ಯಾರು ಯಾರಿಗೂ ಫುಟ್ಬಾಲ್ ಗೊತ್ತಿರಲ್ಲ, ಬಟ್ ಆ ಥರ ಒಂದು ಟೀಮ್ ಹೇಗೆ they will chase the dreams ಅನ್ನೋದೇ ಸಿನಿಮಾ.
ತೇಜ್, ನೀವು ಹೀರೋ ಆದಾಗ ಅಪ್ಪು ಸರ್ ಬಂದು ಮುಹೂರ್ತಕ್ಕೆ ಕ್ಲಾಪ್ ಮಾಡಿದ್ರು. ಅವರು ಕೂಡ ಒಬ್ಬ ಸ್ಪೋರ್ಟ್ಸ್ ಲವರ್. ಆ ಒಡನಾಟ ಏನಾದರೂ ನೆನಪಿಸ್ಕೋಬೋದಾ?
ಇಲ್ಲ ಇಲ್ಲ, ಆ್ಯಕ್ಚುಲಿ ನಾನು ಯಾವತ್ತೂ ಜಾಸ್ತಿ ಹೇಳಿರಲಿಲ್ಲ. ಇವತ್ತಿನ ದಿನ ಆ ಪದ ಯೂಸ್ ಮಾಡೋದು ಎಷ್ಟು ಸೂಕ್ಷ್ಮ ಅಂತ ಗೊತ್ತಿಲ್ಲ, ಎಷ್ಟು ಕರೆಕ್ಟ್ ಅಂತ. Because ಇವತ್ತು ಅವರು ಇಡೀ ಕರ್ನಾಟಕ ಗಾಡ್, ದೇವ್ರ ಸ್ಥಾನದಲ್ಲಿದ್ದಾರೆ. ಬಟ್ ನಾನು ಅವ್ರು ತುಂಬ ಕ್ಲೋಸ್ ಫ್ರೆಂಡ್ಸು ಸರ್. ಆ thanks Praveen Naik sir ಹೇಳ್ಬೇಕು ಅಂದ್ರೆ, ಅವ್ರು ಗಳಿಸಿದಂಥ ಒಂದು ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿಯಲ್ಲಿ ಅವ್ರು ಗಳಿಸಿದಂಥ ಒಂದು ಪ್ರೀತಿ, ವಿಶ್ವಾಸ, ಅವರ ಒಂದು ಕ್ರೆಡಿಬಿಲಿಟಿ ನನಗೆ ಸಿಕ್ತು. ಸೊ ಅವರು ಮುಹೂರ್ತಮ್ಗೆ ಅಪ್ಪು ಸರ್ ಮತ್ತೆ ಪಾರ್ವತಮ್ಮ ಬಂದಾಗ ಅಲ್ಲಿಂದ ನಾನು ಅವ್ರಿಗೆ ಪರಿಚಯ ಆಗಿ we were we were actually ಯಾವ ಲೆವೆಲ್ ಕ್ಲೋಸ್ ಅಂದ್ರೆ ನಾವು ಶಾಪಿಂಗ್ ಎಲ್ಲ ಮಾಡಿದೀವಿ ಒಟ್ಟಿಗೆ. ಬೇಕಾದ್ರೆ ನಾನು ಒಂದು ಚಿಕ್ಕ ಇನ್ಸಿಡೆಂಟ್ ಹೇಳ್ತೀನಿ, ಇಲ್ಲೆಲ್ಲೂ ಶೇರ್ ಮಾಡಿರ್ಲಿಲ್ಲ. ಗರುಡ ಮಾಲಲ್ಲಿ ಗರುಡ ಮಾಲಲ್ಲಿ ಈ ಥರ ಅವ್ರು ಬಂದಿದ್ರು. ನಾನು ಫೋನ್ ಮಾಡಿದೆ. ನಾನು ಸಿಂಫನಿ ಸರ್ವಿಸಲ್ಲಿ ವರ್ಕ್ ಮಾಡ್ತಾ ಇದ್ದೆ. ನಾನು ಹೋದೆ, ಶಾಪಿಂಗಿಗೆ ಬಂದಿದ್ದೀನಿ, ಫ್ರೀ ಇದೆಯಾ ಅಂದ್ರು. ನಾನು ಒಳಗಡೆ ಹೋದೆ. ನನಗೇನಾದ್ರೆ ರಾಜ್ಕುಮಾರ್ ಮಗ ಏನು ಶಾಪಿಂಗ್ ಮಾಡ್ಬೋದು ಅಂತ. ಸೊ ಒಳಗಡೆ ಹೋದೆ. ಒಳಗಡೆ ಹೋದ್ಮೇಲೆ ಅವ್ರ ಆಕ್ಟಿವಿಟೀಸ್ ಅಬ್ಸರ್ವ್ ಮಾಡ್ತಾ ಇದ್ದೆ. ಅವರು ಒಂದು ಶರ್ಟ್ ನೋಡ್ತಾರೆ. ನಾನು ಅನ್ಕೊಂಡೆ ಅವ್ರು ರೇಟ್ ಗೀಟ್ ನೋಡಲ್ಲ ಅಂತ, ಯಾಕಂದ್ರೆ ರಾಜ್ಕುಮಾರ್ ಮಗ ಅಲ್ವಾ. ರೇಟ್ ನೋಡ್ತಾರೆ. ಓಹ್, ನೋಡ್ತಾರಲ್ಲ ನಮ್ಮ ಥರ ಅಂತ. ಸರಿ, ಆಮೇಲೆ ಇನ್ನೊಂದು ಟ್ರೌಸರ್ ಇರುತ್ತೆ, ಅದು ಪ್ಯಾಂಟ್ ನೋಡ್ತಾರೆ, three thousand nine hundred ninety nine ಇರುತ್ತೆ. ಅದನ್ನು ನಾನು ನೋಟ್ ಮಾಡ್ಕೊಂಡೆ, ಅಂದ್ರೆ ಅವ್ರಿಗೆ ಯಾವ್ದು ಜಾಸ್ತಿ ದುಡ್ಡು ಅಂತ. ಹೋ ಅಂದ್ಬಿಟ್ಟು ಅವ್ರು ಅದನ್ನ ತಗೊಳಲ್ಲ, ಬೇರೆದಕ್ಕೆ ಮೂವ್ ಆನ್ ಆಗ್ತಾರೆ. ನಾನು ಅವಾಗ ಕ್ಯೂರಿಯಾಸಿಟಿಯಿಂದ ಅವ್ರನ್ನ ಕೇಳ್ತೀನಿ, ಅಲ್ಲ ಸರ್, ನೀವು Three thousand nine ninety nine ನಿಮ್ಗೆ ಜಾಸ್ತಿ ದುಡ್ಡಾ, ಅದೇನು ಏನು ಅನ್ಸುತ್ತೆ ನಿಮ್ಗೆ ಅಂತ. ಆಗ ಅವ್ರು ಹೇಳ್ತಾರೆ, ನೋಡು, ನನಗೆ ಬೇಕು ಅಂತ ಅನ್ಸಿದ್ರೆ ನಾನು ಲಕ್ಷ ರೂಪಾಯಿ ತಗೊಳ್ಳೋ ಅಂತ ಕೆಪಾಸಿಟಿ ದೇವ್ರು ಕೊಟ್ಟಿದ್ದಾರೆ, ಬಟ್ ಅನಾವಶ್ಯಕವಾಗಿ ನಾನು ತಗೊಳ್ಳಲ್ಲ, ನನಗೆ ಅವಶ್ಯಕತೆ ಇಲ್ಲ, ನನಗೆ ಸಾಕು ಚಿಕ್ಕದು ಅಂತ. ಸೊ ಅಲ್ಲಿ ನನಗೆ ಏನು ಅರ್ಥ ಆಯ್ತು ಅಂದ್ರೆ the financial management. So ಅವರು ಈ ಒಂದು the had capacity, ಅವರು ದುಡ್ಡು ಕೊಡೋ ಅಂತ ರೆಸ್ಪೆಕ್ಟ್ ಅಂದ್ರೆ he was so common like us. ನಾವೇನೋ ಅನ್ಕೊಂಡಿರ್ತೀವಿ ರಾಜ್ಕುಮಾರ್ ಮಗ ರೇಟ್ ನೋಡಿದಿರ ತಗೊಂತಾರೆ ಅಂತ, but that change me. So ಇವತ್ತು ಜಂಬಕ್ಕಲ್ಲ, ಬಟ್ ದೇವ್ರ ಬ್ಲೆಸ್ಸಿಂಗ್ ನನ್ನ ಕಣ್ಣಲ್ಲಿ ನೋಡಿದ್ದು ಆಸೆ ಪಟ್ಟಿದ್ದು ತಗೊಳ್ಳೋ ಕೆಪಾಸಿಟಿ ನನಗಿದ್ರು ಕೂಡ ಈ ಒಂದು ಇನ್ಸಿಡೆಂಟ್ ನಾನು ಯಾವಾಗಲೂ ನೆನ್ಸ್ಕೊಂತೀನಿ ನಾನು. So I am today I am forced to be humble. ಯಾಕೆಂದ್ರೆ ಈ ಈ ಥರದ ಇನ್ಸಿಡೆಂಟ್ಗಳನ್ನ ಕಣ್ಣಲ್ಲಿ ನೋಡ್ಬಿಟ್ಟಿದ್ದೀನಿ ನಾನು. ಸೊ ಎಸ್, ಅಪ್ಪು ಸರ್ ಹೇಳ್ದಂಗೆ ಅವರ ಅವ್ರ ಜೊತೆ ಇದ್ದಿದ್ದೊಂದು ಫ್ರೆಂಡ್ಶಿಪ್ ಮತ್ತು ನನಗಿರೋವಂಥ ಫ್ರೆಂಡ್ಶಿಪ್ ವಿತ್ ರಾಘಣ್ಣ ಫ್ಯಾಮಿಲಿ, ಅದೆಲ್ಲ ಈಗ ಸಿನಿಮಾದಲ್ಲಿ ಕಾಣಿಸುತ್ತೆ. Okay, any other questions sir? ಹಾಂ, next sir, photo, group photo. Sandeep ಇಲ್ಲ, ಹಾಂ ಸರಿ ಬನ್ನಿ. Okay, girls girls everybody come. Vicky brother ನೀವು ಪರವಾಗಿಲ್ಲ ಬನ್ನಿ. ಏ ನಾನು ಕರೀದಿರ ಇದ್ರು ದಯವಿಟ್ಟು ಬನ್ನಿ ನನ್ನ ಟೀಮ್ ಎಲ್ಲರೂ. ಹಾ ಇಲ್ಲ, ನಾನು ಸುಸ್ತಾಗ್ಬಿಟ್ಟಿದ್ದೀನಿ. ಭಾಗ್ಯ ಅವರೇ ಬ್ರದರ್ ಅದೇ ಹೇಳಿದ್, ಬನ್ನಿ ಬನ್ನಿ ಬರ ಬರ ಬನ್ನಿ. ಹಾ ಬರ್ತಾರೆ ಬರ್ತಾರೆ.
ಒಂದೇ ಒಂದು ಸೆಕೆಂಡ್, ಒಂದೇ ಒಂದು ಸೆಕೆಂಡ್.
ಇಲ್ಲ ಇಲ್ಲ ಸರ್,
ಈಗ ನಮ್ಮದು.
ಸರ್ ಸ್ವಲ್ಪ ಹಿಂದೆ ಬನ್ನಿ ಸರ್, ಮೊಬೈಲ್.
ಬರ್ಲಿಲ್ಲ ನೀವು.